ದೈವಿ ಗುಣಗಳಿರುವವರ ಲಕ್ಷಣಗಳು. ಅವರ ಚಹರೆಯಲ್ಲಿ ದಿವ್ಯ ಕಳೆ ಇರುತ್ತದೆ. ಹೊಳೆಯುತ್ತಿರುವ ಚಹರೆ ಅವರದಾಗಿರುತ್ತದೆ. ಸೂರ್ಯೋದಯಕ್ಕೆ ಮೊದಲೇ ಎದ್ದು ಭಗವಂತನ ಸ್ಮರಣೆ ಮಾಡತೊಡಗುತ್ತಾರೆ. ಅವರ ಸ್ನಾನ ಶುದ್ಧತೆ ಆದಿಯೆಲ್ಲವೂ ಬೆಳಗಿನ ಜಾವವೇ ಮುಗಿಸಿಕೊಳ್ಳುತ್ತಾರೆ. ಭಗವಂತನಿಗೆ ಭೋಜನವನ್ನು ಅರ್ಪಿಸದೆ ಅವರು ಭೋಜನವನ್ನು ಎಂದೂ ಸ್ವೀಕರಿಸುವುದಿಲ್ಲ. ಅಪಾರವಾದ ದಯಾ ಭಾವನೆಯುಳ್ಳವರಾಗಿರುತ್ತಾರೆ. ಯಾರಿಗೂ ನೋವನ್ನುಂಟು ಮಾಡುವುದಿಲ್ಲ. ಬೇರೆಯವರದೇ ತಪ್ಪಿದ್ದರೂ ಅವರ ಕ್ಷಮೆಯನ್ನು ಕೇಳುತ್ತಾರೆ. ಯಾರೊಂದಿಗೂ ದ್ವೇಷ ಅಸೂಯೆ ಮಾಡುವುದಿಲ್ಲ. ಎಲ್ಲರಿಗೂ ಒಳಿತನ್ನೇ ಬಯಸುತ್ತಾರೆ. ಅವರ ಆಹಾರ ಪಾನೀಯಗಳು ಶುದ್ಧ ಸಾತ್ವಿಕ ಸಸ್ಯಾಹಾರಿಯಾಗಿರುತ್ತದೆ. ಭಗವಂತನನ್ನು ಕೇವಲ ಭಗವಂತನೆಂದು ತಿಳಿಯದೆ ಅವರ ಜೊತೆಗಾರ, ತಾಯಿ ತಂದೆ, ಸರ್ವ ಸಂಬಂಧಿ ಎಂದು ತಿಳಿಯುತ್ತಾರೆ. ಅವರಲ್ಲಿ ಸದಾ ಸಕಾರಾತ್ಮಕ ಗುಣಗಳೇ ತುಂಬಿರುತ್ತವೆ. ಜೀವನದಲ್ಲಿ ಏನೇ ಆದರೂ ಚಿಂತಿಸುವುದಿಲ್ಲ. ಆಗುವುದೆಲ್ಲ ಒಳ್ಳೆಯದಕ್ಕೇ ಆಗಿದೆ, ಆಗಿ ಹೋಗಿರುವುದೆಲ್ಲ ಒಳ್ಳೆಯದಕ್ಕೇ ಆಗಿದೆ, ಆಗಲಿರುವುದು ಸಹ ಒಳ್ಳೆಯದೇ ಆಗುತ್ತಿದೆ ಎನ್ನುವ ಮನೋಭಾವದವರಾಗಿರುತ್ತಾರೆ. ಇವರಿಗೆ ಹೆಚ್ಚು ಸ್ನೇಹಿತರು ಇರುವುದಿಲ್ಲ. ಭಗವಂತನನ್ನೇ ಸ್ನೇಹಿತನನ್ನಾಗಿ ಮಾಡಿಕೊಂಡಿರುತ್ತಾರೆ. ಅವರ ನೋವು ಕಷ್ಟಗಳನ್ನು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ. ಕೇವಲ ಭಗವಂತನಿಗೆ ಅರ್ಪಿಸುತ್ತಾರೆ. ತಾಯಿ ತಂದೆಗೆ ಅಪಾರವಾದ ಗೌರವವನ್ನು ನೀಡುತ್ತಾರೆ. ಎಂದಿಗೂ ತಾಯಿ ತಂದೆಯ ಮನಸ್ಸನ್ನು ನೋಯಿಸುವುದಿಲ್ಲ. ಅವರ ಬಳಿ ಏನಿದೆಯೋ ಎಷ್ಟಿದೆಯೋ ಅಷ್ಟರಲ್ಲೇ ಸಂತುಷ್ಟರಾಗಿರುತ್ತಾರೆ. ಎಂದೂ ದುರಾಸೆ ಪಡುವುದಿಲ್ಲ. ಒಳ್ಳೆಯ ಸಂಸ್ಕಾರಗಳನ್ನು ಬೆಳೆಸಿಕೊಂಡಿರುತ್ತಾರೆ. ಅವರ ಮಾತು ನಡವಳಿಕೆ ಅತಿ ಮಧುರವಾಗಿರುತ್ತದೆ. ಅವರ ಜೀವನ ಶೈಲಿಯೂ ಸರಳವಾಗಿರುತ್ತದೆ. ಎಂದೂ ಆಡಂಬರದ ಜೀವನವನ್ನು ಬಯಸುವುದಿಲ್ಲ. ಬೇರೆಯವರಿಗೆ ಮಾದರಿಯಾಗಿರುತ್ತಾರೆ ಎಂದರೂ ತಪ್ಪಿಲ್ಲ. ಜೀವನದಲ್ಲಿ ಏನೆಲ್ಲವೂ ಸಿಕ್ಕಿದೆಯೋ ಕರ್ಮದ ಫಲವನ್ನು ನಿರೀಕ್ಷಿಸದೆ ನಿರಾಶೆಗೊಳ್ಳದೆ ಒಳ್ಳೆಯ ಕರ್ಮವನ್ನೇ ಮಾಡುತ್ತಾರೆ. ಕರ್ಮದ ಫಲವನ್ನು ಭಗವಂತನ ಮೇಲೆ ಬಿಡುತ್ತಾರೆ.
ದಾನ ಧರ್ಮವನ್ನು ಮಾಡುವುದರಿಂದಲೇ ಖುಷಿಯನ್ನ ಪಡುತ್ತಾ ಇರುತ್ತಾರೆ. ಆಧ್ಯಾತ್ಮಿಕದಲ್ಲಿ ಅಪಾರವಾದ ಆಸಕ್ತಿಯುಳ್ಳವರಾಗಿರುತ್ತಾರೆ. ಬೇರೆಯವರಲ್ಲಿ ಸದಾಕಾಲ ಒಳ್ಳೆಯ ಗುಣಗಳನ್ನೇ ನೋಡುತ್ತಾರೆ. ಧನ್ಯವಾದಗಳು. ಎಲ್ಲರ ಜೀವನವು ಮಾಡುವ ಒಳ್ಳೆಯ ಕರ್ಮ ಮತ್ತು ಕೆಟ್ಟ ಕರ್ಮಗಳಿಂದಲೇ ನಡೆಯುತ್ತದೆ. ನಂಬಿಕೆ ದ್ರೋಹ, ಏರುಪೇರು, ಆಕಸ್ಮಿಕವಾಗಿ ನಡೆದ ಕೆಟ್ಟ ಘಟನೆಗಳು ಜೀವನದ ಒಂದು ಭಾಗ ಆಗಿದೆ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಎಂದೂ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಏಕೆಂದರೆ ರಾತ್ರಿಯ ಘೋರ ಅಂಧಕಾರ ಬೆಳಗಿನ ಸೂರ್ಯನ ಪ್ರಕಾಶದಿಂದ ಸಮಾಪ್ತಿಯಾಗುತ್ತದೆ. ಕೇವಲ ಬುದ್ಧಿವಾದವನ್ನು ಹೇಳುವುದರಿಂದ ಜನರು ಬದಲಾಗುವುದಿಲ್ಲ. ಬದಲಾಗಿ ಬುದ್ಧಿವಾದದ ಜೊತೆಗೆ ಸ್ನೇಹ ಮತ್ತು ಪ್ರೀತಿಯನ್ನು ತೋರಬೇಕು. ದೇವರು ಯಾವುದೇ ಧರ್ಮಕ್ಕೆ ಸೇರಿದವನಲ್ಲ. ದೇವರು ಪರಮ ಅಮರ ಶಕ್ತಿ. ದೇವರನ್ನು ಯಾರೂ ಸೃಷ್ಟಿಸಿಲ್ಲ. ದೇವರನ್ನು ಯಾರೂ ಸೃಷ್ಟಿಸಿಲ್ಲ. ದೇವರು ಹುಟ್ಟಿಲ್ಲದವನು. ದೇವರು ಮರಣವಿಲ್ಲದವನು. ದೇವರು ಸರ್ವ ಧರ್ಮದವರಿಗೂ ಒಬ್ಬನೇ ಇದ್ದಾನೆ. ಅನ್ಯರು ಅಭಿವೃದ್ಧಿ ಹೊಂದುವಂತೆ ಸಹಾಯ ಮಾಡಬಲ್ಲವನೇ ಆದರ್ಶ ವ್ಯಕ್ತಿಯಾಗಿರುತ್ತಾನೆ. ಜಗತ್ತಿಗೆ ಭಾರತವು ಸಲ್ಲಿಸಿದ ಮಹತ್ವದ ಕಾಣಿಕೆಯೆಂದರೆ ಅದುವೇ ಆಧ್ಯಾತ್ಮಿಕತೆ. ಭಕ್ತನು ಮುಕ್ಕೋಟಿ ದೇವಾನುದೇವತೆಗಳನ್ನು ಆರಾಧನೆ ಮಾಡಿದರೆ ಜ್ಞಾನಿಯಾದವನು ಮುಕ್ಕೋಟಿ ದೇವಾನುದೇವತೆಗಳನ್ನು ರಚನೆ ಮಾಡಿದ ಪರಮಾತ್ಮನನ್ನು ಆರಾಧಿಸುತ್ತಾನೆ. ಸೃಷ್ಟಿಗೆ ಶೃಂಗಾರ ಮಾನವ, ಮಾನವನಿಗೆ ಶೃಂಗಾರ ದಿವ್ಯ ಗುಣಗಳು. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ಚಾನಲ್ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.